ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. ಇವತ್ತು ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಹೇಳಿ ಭಾವಿಸ್ತಾ, ವೀಕ್ಷಕರೇ, ಬಿಹಾರ ವಿಧಾನಸಭಾ ಚುನಾವಣೆಗೆ ಕ್ಷಣಗಣನೆ ಆರಂಭವಾಗಿದೆ. ಸೊ ಈ ಮುಖಾಂತರ ಬಿಹಾರ ವಿಧಾನಸಭಾ ಚುನಾವಣೆಗೆ ಇನ್ನೇನು ಕೆಲವೇ ದಿನಗಳಲ್ಲಿ ಡೇಟನ್ನು ಅನೌನ್ಸ್ ಮಾಡಲಿದ್ದಾರೆ ಎಲೆಕ್ಷನ್ ಕಮಿಷನ್ ಅನ್ನುವಂಥದ್ದು. ಸೊ ಈ ಮುಖಾಂತರ ಬಿಹಾರದ ರಾಜಕೀಯ ಪಕ್ಷಗಳು ತಮ್ಮ ಕಸರತ್ತನ್ನು ಮುಂದುವರಿಸಿದೆ. ಬಿಹಾರದಲ್ಲಿ ಜನರ ಒಂದು ಓಟನ್ನು ಗಳಿಕೆ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಕಾರ್ಯತಂತ್ರವನ್ನು ಎಲ್ಲ ಪಕ್ಷಗಳಿಂದಲೂ ಕೂಡ ಮುಂದುವರೆದಿದೆ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಸೊ ಈಗ ಪ್ರಸ್ತುತ ಇರ್ತಕ್ಕಂತಹ ಬಿಹಾರದ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಒಂದು ಸಮೀಕ್ಷೆ ಹೊರಬೀಳ್ತಾ ಇದೆ. ಈ ಒಂದು ಸಮೀಕ್ಷೆಯನ್ನು ನಿಮ್ಮ ಮುಂದೆ ತರುವಂತಹ ಒಂದು ಪ್ರಯತ್ನ ಇರುತ್ತೆ ಸ್ನೇಹಿತರೆ. ಸೊ ಯಾರೇನು ನಮ್ಮ LUCKY MEDIA KANNADA YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ದಿನದಿಂದ ದಿನಕ್ಕೆ ಬಿಹಾರದ ವಿಧಾನಸಭಾ ಚುನಾವಣೆಯ ಕಾವು ರಂಗೇರ್ತಿದೆ ಅಂತ ಹೇಳ್ಬೋದು. ಬಟ್ ಇನ್ನೇನು ಎಲೆಕ್ಷನ್ ಕಮಿಷನ್ ಇನ್ನೇನು ಡೇಟನ್ನು ಅನೌನ್ಸ್ ಮಾಡಿಲ್ಲ. ಬಟ್ ಆದರೂ ಕೂಡ ಅಲ್ಲಿರ್ತಕ್ಕಂಥ ರಾಜಕೀಯ ಪಕ್ಷಗಳು ತಮ್ಮದೇ ಆಗಿರ್ತಕ್ಕಂಥ ಕಾರ್ಯತಂತ್ರವನ್ನು ಮುಂದುವರಿಸ್ಕೊಂಡು ಬಿಹಾರದಲ್ಲಿ ಮತ್ತೊಮ್ಮೆ ಗದ್ದುಗೆ ಹೇರೋದಕ್ಕೆ ಎನ್ ಡಿ ಎ ದಾಪುಗಾಲನ್ನು ಹಾಕ್ತಾ ಇದೆ. ಸೊ ಈ ಮುಖಾಂತರ ಮಹಾಗಠಬಂಧನ್ ಕೂಡ ತನ್ನದೇ ಆಗಿರ್ತಕ್ಕಂಥ ಕಾರ್ಯತಂತ್ರವನ್ನು ರೂಪಿಸ್ತಾ ಇದೆ. ಸೊ ಬಿಹಾರದಲ್ಲಿ ಅಧಿಕಾರವನ್ನು ತೆಗೆದುಕೊಳ್ಳೋದಕ್ಕೆ ಅನ್ನುವಂಥದ್ದು. ಅದ್ರ ಜೊತೆ ಜೊತೆಗೆ ರೀಸೆಂಟಾಗಿರ್ತಕ್ಕಂತಹ ಬೆಳವಣಿಗೆ ಬೆಳವಣಿಗೆ ಏನಪ್ಪ ಅಂತಂದರೆ, ಸೊ ಜನಸ್ವರಾಜ್ ಪಕ್ಷದ ನಾಯಕರಾಗಿರುವಂತಹ ಪ್ರಶಾಂತ್ ಕಿಶೋರ್ ಕೂಡ ತಾನೂ ಕೂಡ ಕಂಟೆಂಟ್ ತಾನೂ ಕೂಡ ಈ ಒಂದು ಎಲೆಕ್ಷನಲ್ಲಿ ಸಹಭಾಗಿಯಾಗಿ ಇರ್ತಕ್ಕಂತಹ ಎರಡೂ ಪಕ್ಷಗಳಿಗೆ ತಮ್ಮದೇ ಆಗಿರ್ತಕ್ಕಂಥ ಒಡೆತವನ್ನು ಕೊಡಲಿಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಸೊ ಈ ಮುಖಾಂತರ ಎನ್ ಡಿ ಎ, ಮಹಾಗಠಬಂಧನ್ ಮತ್ತು ಜನಸ್ವರಾಜ್ ಪಕ್ಷದ ನಡುವೆ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದೆ ಅನ್ನುವಂಥದ್ದು ಅಲ್ಲಿರ್ತಕ್ಕಂಥ ಗ್ರೌಂಡ್ ರಿಪೋರ್ಟ್ನ ಒಂದು ಮಾಹಿತಿಯಾಗಿರುತ್ತೆ ಸ್ನೇಹಿತರೆ. ಬಟ್ ಪ್ರಸ್ತುತ ಇರ್ತಕ್ಕಂತಹದ್ದು ಏನಪ್ಪ ಅಂತಂದರೆ, ಪ್ರಸ್ತುತ ಎಸ್ ಎನ್ ನ್ಯೂಸ್ ಕಡೆಯಿಂದ ಬಂದಿರತಕ್ಕಂಥ ಒಂದು ಲೇಟೆಸ್ಟ್ ವರದಿಯ ಪ್ರಕಾರ ಯಾರು ಮುನ್ನಡೆಯನ್ನು ಕಾಯ್ದುಕೊಂಡಿದ್ದಾರೆ, ಯಾರು ಹಿನ್ನಡೆಯನ್ನು ಅನುಭವಿಸ್ತಾ ಇದ್ದಾರೆ. ಸೊ ಈ ಮುಖಾಂತರ ಹೋದ ತಿಂಗಳಿದ್ದಂತಹ ಸರ್ವೆ ನಂಬರ್ಸೇ ಬೇರೆ, ಬಟ್ ಪ್ರಸ್ತುತ ಬರ್ತಾ ಇರ್ತಕ್ಕಂತಹ ಸರ್ವೆ ನಂಬರ್ಸೇ ಬೇರೆ. ಸೊ ಈ ಮುಖಾಂತರ ಪ್ರಸ್ತುತ ಇರ್ತಕ್ಕಂತಹ ಒಂದು ಸಿನಾರಿಯೋದಲ್ಲಿ ಸೊ ಬಿ ಜೆ ಪಿಗೆ ಅತಿ ದೊಡ್ಡ ಮುನ್ನಡೆಯನ್ನು ತೋರಿಸ್ತಾ ಇದ್ದಾರೆ. ಬಟ್ ಒಂದು ತಿಂಗಳ ಹಿಂದೆ ಮಾಡಿರ್ತಕ್ಕಂತಹ ಸರ್ವೆಯಲ್ಲಿ ಎಲ್ಲೊಂದು ರೀತಿ ತೇಜಸ್ವಿ ಯಾದವ್ ಮುಖ್ಯಮಂತ್ರಿ ಹುದ್ದೆಯನ್ನು ಗಳಿಸ್ತಾರೆ ಅನ್ನುವಂತಹ ಒಂದು ಮಾಹಿತಿಯನ್ನು ಹೇಳಲಾಗ್ತಾಯಿತ್ತು. ಅದ್ರ ಜೊತೆಗೆ ನಿತೀಶ್ ಕುಮಾರ್ ಕೂಡ, ಪ್ರಸ್ತುತ ಮುಖ್ಯಮಂತ್ರಿಯಾಗಿರುವಂತಹ ನಿತೀಶ್ ಕುಮಾರ್ ಕೂಡ ಹಿನ್ನಡೆಯನ್ನು ಅನುಭವಿಸ್ತಾರೆ ಅನ್ನುವಂತಹ ಒಂದು ಸರ್ವೆಯನ್ನು ಕೂಡ ಕೊಡ್ತಾಯಿದ್ರು. ಬಟ್ ಪ್ರಸ್ತುತ ಇರ್ತಕ್ಕಂತಹ ಎಸ್ ಎನ್ ನ್ಯೂಸ್ನ ಈ ಒಂದು ಅಂಕಿಅಂಶದ ಪ್ರಕಾರ ಬಿ ಜೆ ಪಿ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ತಾ ಇದೆ. ಈ ಮುಖಾಂತರ ಎನ್ ಡಿ ಎ ಮೈತ್ರಿ ಮೈತ್ರಿಕೂಟ ಬರೋಬ್ಬರಿ ನೂರ ಮೂವತ್ತೆರಡು ಕ್ಷೇತ್ರಗಳ ಗೆಲ್ಲುವ ಮುಖಾಂತರ ತನ್ನ ಮುನ್ನಡೆಯನ್ನು ಕಾಯ್ದುಕೊಳ್ತಾ ಇದೆ ಅಂತ ಹೇಳ್ಬೋದು. ಅದೇ ರೀತಿ ಕಾಂಗ್ರೆಸ್ನ ಮತ್ತು ಆರ್ ಜೆ ಡಿಯ ಮೈತ್ರಿಕೂಟ ಆಗಿರುವಂತಹ ಮಹಾಗಠಬಂಧನ್ ಮಹಾಗಠಬಂಧನ್ ಕೇವಲ ಅರವತ್ತೆರಡು ಕ್ಷೇತ್ರಗಳಿಗೆ ಮಾತ್ರ ಅದು ತೃಪ್ತಿ ಪಡಬೇಕಾಗಿದೆ. ಅದರ ಜೊತೆ ಜೊತೆಗೆ ಇತ್ತೀಚಿನ ಬೆಳವಣಿಗೆಯಲ್ಲಿ ರಚನೆಯಾಗಿ ತನ್ನದೇ ಆಗಿರ್ತಕ್ಕಂಥ ಕಾರ್ಯತಂತ್ರವನ್ನು ಹೂಡ್ತಾ ಇರುವಂತಹ ಚುನಾವಣಾ ರಾಜಕೀಯದ ಚುನಾವಣಾ ಚಾಣಕ್ಯ ಅಂತ ಹೇಳಿ ಕರೆಸ್ಕೊಳ್ಳುವಂತಹ ಪ್ರಶಾಂತ್ ಕಿಶೋರ್ ಅವರ ಪಕ್ಷ ಬರೋಬ್ಬರಿ ನಲವತ್ತಾರು ಸೀಟ್ಗಳನ್ನ ಗೇನ್ ಮಾಡುತ್ತೆ ಅನ್ನುವಂತಹ ಸಮೀಕ್ಷೆ ಹೊರಬೀಳ್ತಾ ಇದೆ. ಅದ್ರ ಜೊತೆಗೆ ಇತರರು ಕೂಡ ಮೂರು ಕ್ಷೇತ್ರಗಳನ್ನ ಗೆಲ್ಲುವಂತಹ ಅವಕಾಶ ಇದೆ ಅನ್ನುವಂತಹದ್ದು ಸಮೀಕ್ಷೆ ಪ್ರಿಡಿಕ್ಷನ್ ಮಾಡ್ತಿದೆ. ಸೊ ಈ ಮುಖಾಂತರ ನಮಗೆ ತಿಳಿತಾ ಹೋಗುತ್ತೆ ಸ್ನೇಹಿತರೆ. ಸೊ ಎನ್ ಡಿ ಎ ಜೊತೆಗೆ ಮಹಾಗಠಬಂಧನ್, ಅದರ ಜೊತೆ ಜೊತೆಗೆ ಕಿಂಗ್ ಮೇಕರ್ ಆಗಿ ಪ್ರಶಾಂತ್ ಕಿಶೋರ್ ಅವರ ಪಕ್ಷ ಗ್ರೌಂಡ್ನಲ್ಲಿ ವರ್ಕ್ ಮಾಡ್ತಾ ಇದೆ. ಸೊ ಈ ಮುಖಾಂತರ ಪ್ರಶಾಂತ್ ಕಿಶೋರ್ ಅವರ ಪಕ್ಷವನ್ನು ಕೂಡ ಯಾವುದೇ ರೀತಿಯಾದಂತಹ ಕಡೆಗಣನೆ ಮಾಡಬಾರ್ದು ಎನ್ ಡಿ ಎ ಮತ್ತು ಎಂ ಜಿ ಮಹಾಗಠಬಂಧನ್ ಅನ್ನುವಂಥದ್ದು. ಇನ್ ಕೇಸ್ ಏನಾದರೂ ಕಡೆಗಣನೆ ಮಾಡಿದ್ರೆ ಸೊ ಎಲ್ಲ ಒಂದು ರೀತಿ ಕಿಂಗ್ ಮೇಕರ್ ಸ್ಥಾನದಲ್ಲಿ ಬಂದು ಕೂರುವಂತಹ ಎಲ್ಲ ಸಾಧ್ಯತೆಗಳು ಪ್ರಶಾಂತ್ ಕಿಶೋರ್ ಅವರ ಪಕ್ಷ ಅಲ್ಲಿ ಕಾಣಸಿಗ್ತಾ ಇದೆ ಪ್ರಸ್ತುತ ಇರ್ತಕ್ಕಂತಹ ಒಂದು ಸಿನಾರಿಯೋ ಪ್ರಕಾರ. ಸೊ ಸ್ನೇಹಿತರೆ, ಬಟ್ ಅಲ್ಲಿರ್ತಕ್ಕಂತಹ ರಾಜಕೀಯ ಪಕ್ಷಗಳ ಒಂದು ಎರಡು ಸಾವಿರದ ಇಪ್ಪತ್ತರ ಚುನಾವಣೆಯ ಒಂದು ಬಲಾಬಲವನ್ನು ನೋಡಿದಾಗ ಬಿ ಜೆ ಪಿ ಅತಿದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತ್ತು ಎಪ್ಪತ್ನಾಲ್ಕು ಕ್ಷೇತ್ರಗಳ ಮುಖಾಂತರ. ಜೆ ಡಿ ಯು ನಲವತ್ತ್ಮೂರು ಸ್ಥಾನಗಳನ್ನು ಗೆದ್ದಿದ್ರು ಕೂಡ ಮುಖ್ಯಮಂತ್ರಿ ಪದವಿಯನ್ನು ಪಡ್ಕೊಂಡಿತ್ತು. ಇನ್ನು ಆರ್ ಜೆ ಡಿ ಎಪ್ಪತ್ತೈದು ಕ್ಷೇತ್ರಗಳನ್ನ ಗೆದ್ಕೊಂಡಿತ್ತು, ಕಾಂಗ್ರೆಸ್ ಹತ್ತೊಂಬತ್ತು ಕ್ಷೇತ್ರಗಳನ್ನ ಗೆದ್ಕೊಂಡಿತ್ತು ಅನ್ನುವಂಥದ್ದು. ಬಟ್ ಬಿ ಜೆ ಪಿ ಮತ್ತು ಜೆ ಡಿ ಯು ತುಂಬ ವರ್ಷಗಳಿಂದ ಅಲ್ಲಿ ಏನು ಮೈತ್ರಿಕೂಟವನ್ನು ಮಾಡಿಕೊಂಡು ಅಧಿಕಾರದಲ್ಲಿ ಇಟ್ಕೊಂಡಿದೆ. ಬಟ್ ಈ ಬಾರಿ ಏನಾದರೂ ನಿತೀಶ್ ಕುಮಾರ್ ಅವ್ರಿಗೆ ಏನಾದರೂ ಆಡಳಿತ ವಿರೋಧ ಅಲೆ ಅಲೆ ಏನಾದರೂ ಎದುರಾಗುತ್ತಾ, ಅಥವಾ ನರೇಂದ್ರ ಮೋದಿಯವರ ಕೃಪಾ ಕಟಾಕ್ಷದಿದೆ, ನರೇಂದ್ರ ಮೋದಿಯವರ ಚಾಮ್ ಏನಾದರೂ ಇವರಿಗೆ ವರ್ಕೌಟ್ ಆಗುತ್ತಾ ಅನ್ನುವಂಥದ್ದು ಕಾದು ನೋಡಬೇಕಾಗುತ್ತೆ. ಬಟ್ ಪ್ರಸ್ತುತ ಅಲ್ಲಿರ್ತಕ್ಕಂತಹ ಬ್ಯಾಟಲ್ ಗ್ರೌಂಡ್ನ ಒಂದು ವರದಿಯ ಪ್ರಕಾರ, ಗ್ರೌಂಡ್ನ ವರದಿಯ ಪ್ರಕಾರ ಸೊ ಎನ್ ಡಿ ಎ ಅತಿದೊಡ್ಡ ಪಕ್ಷವಾಗಿ ಹೊರಹೊಮ್ಮುತ್ತೆ. ಈ ಮುಖಾಂತರ ಎನ್ ಡಿ ಎ ಮೈತ್ರಿಕೂಟದ ಸರ್ಕಾರ ರಚನೆ ಆಗುವ ಎಲ್ಲ ಸಾಧ್ಯತೆಗಳಿದೆ ಅನ್ನುವಂತಹ ಒಂದು ಮಾಹಿತಿ ಬರ್ತಿದೆ. ಕಾದು ನೋಡಬೇಕಾಗುತ್ತೆ ಸ್ನೇಹಿತರೆ, ಇನ್ನೂ ಕೆಲವು ದಿನಗಳ ನಂತರ ಇದೇ ರೀತಿಯಾದಂಥ ಟ್ರೆಂಡ್ ಮುಂದುವರಿಯುತ್ತಾ ಅಥವಾ ಏನಾದರೂ ಬದಲಾವಣೆ ಆಗುತ್ತಾ ಅನ್ನುವಂಥದ್ದಷ್ಟೇ ಕಾದು ನೋಡಬೇಕಾಗುತ್ತೆ. ಸೊ ನಾ ಯಾರೆಲ್ಲ ಈ ವಿಡಿಯೋ ನೋಡಿದ್ರೆ ಅವರಿಗೆ ಧನ್ಯವಾದಗಳು. ಸೊ ಯಾರೇನೂ ನಮ್ಮ ಲಕ್ಕಿ ಮೀಡಿಯಾ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you so much.